ಪ್ರೇಮ ಹರೀಶ್.
ಹನುಮಂತಪ್ಪ ಸರ್ಕಲ್ನಲ್ಲಿ ನಲ್ಲೂರು ಮಠದ ಮನೆ ಅಂತೇಳಿ ಹೆಸರುವಾಸಿಯಾಗಿರ್ತಕ್ಕಂಥ ನಲ್ಲೂರು ಕುಟುಂಬಕ್ಕೆ ಸೇರಿರ್ತಕ್ಕಂಥ ಒಂದು ವಿವಾದಿತ ಪ್ರದೇಶದಲ್ಲಿ, ವಿವಾದಿತ ಪ್ರದೇಶ ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಗರಸಭೆಯ ಖಾತೆಯ ಪ್ರಕಾರ ಆ ವಿವಾದಿತ ಸ್ಥಳದಲ್ಲಿ ಬಡ ಮಕಾನ್ ಅಂತೇಳಿ ಏನು ಮಾಡ್ಕೊಂಡಿದ್ದಾರೆ, ಆ ಮಕಾನಿಗೆ ಎಷ್ಟು ಜಾಗ ಇದೆ, ನಲ್ಲೂರು ಮಠದ ಮನೆಗೆ ಎಷ್ಟು ಜಾಗ ಇದೆ, ನಗರಸಭೆಯ ಜಾಗ ಎಷ್ಟಿದೆ, ಅದರೊಳಗೆ ಎಲ್ಲ ದಾಖಲಾತಿಗಳು ಇವತ್ತು ಕೋರ್ಟಲ್ಲೂ ಇದೆ. ನಮ್ಮ ಆ ಮನೆಯ ಮಾಲೀಕರು ಬಂದಿದ್ದಾರೆ, ಆ ಜಾಗದ ಮಾಲೀಕರು ಅವ್ರ ಹತ್ರನೂ ಇದೆ. ಅವತ್ತಿನ ಕಾಲದಲ್ಲಿ ಪುಷ್ಪರಾಜ್ ಅವರು ನಗರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಖಾತೆ ಮಾಡಿಕೊಟ್ಟಿರ್ತಕ್ಕಂಥ ಪುಷ್ಪರಾಜ್ ಅವರು ಇಲ್ಲೇ ಇದ್ದಾರೆ, ನಗರಸಭೆ ಅಧ್ಯಕ್ಷರು. ಅವತ್ತು ಸಂದರ್ಭದಲ್ಲಿ ಅಲ್ಲಿ ಏನು ನಲ್ಲೂರು ಮಠದ ಮನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಜಾಗದಲ್ಲಿ ತಾವು ಗಮನಿಸಬೇಕು, ವಿವಾದಿತ ಬಡ ಮಕಾನ್ ಜಾಗ ಅಲ್ಲ ಅದು. ಮಠದ ಮನೆಗೆ ಸಂಬಂಧಿಸಿದಂಥ ಜಾಗದಲ್ಲಿ ಒಂದು ಹೋಟೆಲ್ ಉದ್ಯಮವನ್ನು ಸುಮಾರು ಒಂದು 30-35 ವರ್ಷದಿಂದ ಆ ಹೋಟೆಲ್ ಉದ್ಯಮವನ್ನು ನಡೆಸ್ತಿರ್ತಕ್ಕಂಥ ಆ ಹೋಟೆಲ್ನ ಮಾಲೀಕರು ನಮ್ಮ ಜೊತೆ ಇವತ್ತಿದ್ದಾರೆ. ಯಾಕೆ ಈ ವಿಚಾರಗಳನ್ನ ತಮ್ಮ ಮುಂದೆ ಇವತ್ತು ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ ಅಂತಂದರೆ, ಕೋರ್ಟ್ನ ಆದೇಶ ಇದ್ದರು ಈಗ ಆ ಮಠದ ಮನೆಗೆ ಸಂಬಂಧಪಟ್ಟಂತೆ ಮತ್ತು ಆ ಬಡ ಮಕನಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ವರ್ಷಗಳಿಂದ ಕೋರ್ಟ್ನಲ್ಲಿ ಒಂದು ವಿಚಾರಣೆ ಹಂತದಲ್ಲಿ ಮತ್ತು ಆ ಕೋರ್ಟ್ನ ಒಳಗಡೆ ಇರ್ತಕ್ಕಂಥ ಒಂದು ವಿಚಾರವಾಗಿ ಈ ಕಳೆದ 2-2.5 ವರ್ಷಗಳ ಹಿಂದೆ ನಗರಸಭೆಯ ಅವತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ವರಸಿದ್ದಿ ವೇಣುಗೋಪಾಲ್ ಅವರು ಇದೇ ನಗರಸಭೆಯ ಅಧಿಕಾರಿಗಳೊಂದಿಗೆ ಆ ಸ್ಥಳಕ್ಕೆ ಹೋಗಿ ಆ ಸ್ಥಳದಲ್ಲಿ ನಗರಸಭೆಯ ಒಂದು ಜಾಗ ಇದೆ, ಅದರಲ್ಲಿ ಅದನ್ನು ಪರಿಶೀಲನೆ ಮಾಡಬೇಕು, ನಾವು ಸರ್ವೆ ಮಾಡ್ತೀವಿ ಅಂತೇಳಿ ಹೋದಂಥ ಸಂದರ್ಭದಲ್ಲಿ ಇಡೀ ಚಿಕ್ಕಮಗಳೂರಲ್ಲಿರ್ತಕ್ಕಂಥ ಎಲ್ಲ ಅಲ್ಪಸಂಖ್ಯಾತರು ಮತ್ತು ಅವರಿಗೆ ಸಪೋರ್ಟಿವ್ ಆಗಿ ನಿಂತಿರ್ತಕ್ಕಂಥ ಕಾಂಗ್ರೆಸ್ನ ಕೆಲವು ಮುಖಂಡರುಗಳು, ಕಾಂಗ್ರೆಸ್ ಪಕ್ಷದ ನಾಯಕರುಗಳು ನಗರಸಭೆ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಒಂದು ಆಸ್ತಿಯನ್ನು, ಒಂದು ಜಾಗವನ್ನು ಸರ್ವೆ ಮಾಡಲಿಕ್ಕೂ ಬಿಡಲಿಲ್ಲ ಅವರು. ಯಾಕೆ ಬಿಡಲಿಲ್ಲ ಅಂದರೆ, ಇದು ಕೋರ್ಟ್ ಮೆಟ್ಲೇರಿದೆ ಈ ಜಾಗ, ಈ ಇಡೀ ಪ್ರದೇಶ ಕೋರ್ಟ್ ಮೆಟ್ಲೇರಿದೆ, ಯಾರು ಒಳಗಡೆ ಬರಬಾರ್ದು ಅನ್ನೋದನ್ನ ಸುಮಾರು 2-3 ದಿವಸ, 4 ದಿವಸಗಳ ಕಾಲ ಅಲ್ಲಿ ಸರ್ಕಾರದ ಏನು ದುರುಪಯೋಗವನ್ನು ಉಪಯೋಗಿಸ್ಕೊಂಡು ಅಲ್ಲಿ ಪೊಲೀಸು ಇಲಾಖೆಯನ್ನು ಉಪಯೋಗಿಸ್ಕೊಂಡು ಆ ಬಂದೋಬಸ್ತನ್ನು ಹಾಕಿಸಿ ಯಾವುದೇ ರೀತಿಯಾದಂಥ ಒಂದು ಸರ್ವೆ ಮಾಡಲಿಕ್ಕೆ ಅವತ್ತು ಬಿಡಲಿಲ್ಲ.
ಇವತ್ತು ಏಕಾಏಕಿ ಬೆಳಗಿನ ಜಾವ ನಮಾಜಿಗೆ ಹೋಗಿರ್ತಕ್ಕಂಥ ಆ ಮಸೀದಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸುಮಾರು 200ರಿಂದ 250 ಜನ ಏನು ಮುಸಲ್ಮಾನರೇನಿದ್ದಾರೆ, ಆ ಮಸೀದಿಯ ಮಕಾನ್ನ ಮುಲ್ಲಾ ಇರ್ಬೋದು ಅಥವಾ ಏನು ಹೇಳ್ತಾರೆ ಮೌಲ್ವಿ ಇರ್ಬೋದು, ಎಲ್ಲ ಅವ್ರ ಇಡೀ ಕಮಿಟಿ ಮತ್ತು ವಕ್ಫ್ ಬೋರ್ಡು ಅಂತ ವಕ್ಫ್ ಬೋರ್ಡನ್ನು ಬೇರೆ ಅದನ್ನು ಉಪಯೋಗಿಸ್ಕೊಂಡಿದ್ದಾರೆ. ಅವರೆಲ್ಲರೂ ಸೇರಿ 6:30 7 ಗಂಟೆ ಒಳಗೆ ಏಕಾಏಕಿ ಹೋಟೆಲ್ ಮಾಲೀಕರು ಇಲ್ಲೇ ಇದ್ದಾರೆ, ಅವರ ಗಮನಕ್ಕೆ ಬರದಲ್ಲೇ ಹೋಟೆಲ್ ನಡೀತಾ ಇರ್ತಕ್ಕಂಥ ಹೋಟೆಲ್, ಬೆಳಗ್ಗೆ ಎದ್ದರೆ 10 ಗಂಟೆಗೆ ಹೋಟೆಲ್ ಓಪನ್ ಮಾಡಬೇಕು ಅವರು, ನಡೀತಿರ್ತಕ್ಕಂಥ ಹೋಟೆಲ್ನ ಹಿಂದ್ಗಡೆಯಿಂದ JCB ತಂದು ನೋಡಿ, ಫ್ರಂಟು ಆ ತಾಲೂಕು ಆಫೀಸ್ ಮುಂದೆ ಎಲ್ಲೂ ಕಾಣಲ್ಲ ಅದು ಅವ್ರು ಕೆಲಸ ಮಾಡಿರೋಂಥದ್ದನ್ನ. ಹಿಂದ್ಗಡೆಯಿಂದ JCBಗಳನ್ನ ತಗೊಬಂದು ಸುಮಾರು 2-3 JCB ಅಂತ ನಮಗೆ ಮಾಹಿತಿ ಇದೆ. ಇವತ್ತು 2 JCB seize ಮಾಡಿದ್ದಾರೆ, ಇನ್ನೊಂದನ್ನು ಪತ್ತೆ ಹಚ್ತೀವಿ ಅಂತ ಹೇಳಿದ್ದಾರೆ. JCBನ ತಗೊಂಡು ಬಂದು ಡೆಮಾಲಿಷ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ಡೆಮಾಲಿಷ್ ಮಾಡಿರ್ತಕ್ಕಂಥವ್ರು ಯಾರು ಅಂತ ಕೇಳಿದರೆ, ಇದೇ ಆ ಮಸೀದಿಗೆ ಸಂಬಂಧಪಟ್ಟಂಥ ಎಲ್ಲ ಮೌಲ್ವಿ ಇರ್ಬೋದು, ಆ ಆಡಳಿತ ಮಂಡಳಿ ಇರ್ಬೋದು, ಈ ಯಾರು ವಕ್ಫ್ ಅಧಿಕಾರಿಗಳಿರ್ಬೋದು, ನಿಂತ್ಕೊಂಡು ಮಾಡಿದ್ದಾರೆ. ಇದನ್ನು ಹಿಂದೂ ಸಮಾಜ ಖಂಡಿಸುತ್ತೆ, ಭಾರತೀಯ ಜನತಾ ಪಾರ್ಟಿ ಖಂಡಿಸುತ್ತೆ ಇದನ್ನು. ಇದರ ವಿರುದ್ಧ ನಾವು ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ. ಮತ್ತು ಏನು ಅದರಲ್ಲಿ ಡೆಮಾಲಿಷ್ ಮಾಡಿದಂಥ ಸಂದರ್ಭದಲ್ಲಿ ಅವರ ಮಗಳ ಮದುವೆ, ನಾಡ್ದು ಭಾನುವಾರ ಇವರ ಮಗಳ ಮದುವೆ, ನಾಳೆ ಎಲ್ಲ ನಾಡ್ದು ಭಾನುವಾರ ಇವ್ರ ಮಗಳ ಮದುವೆ, ಮದುವೆಗೆ ಅಂತ ತಂದಿಟ್ಟಿರ್ತಕ್ಕಂಥ ಹಣ ಇರ್ಬೋದು, ಅಲ್ಲಿ ಬೆಳ್ಳಿ ಒಡವೆ ಇರ್ಬೋದು, ಅದಾದಮೇಲೆ ಅವು ವ್ಯಾಪಾರದಲ್ಲಿ ಕೂಡಿಟ್ಟಂಥ ಸ್ವಲ್ಪ ದುಡ್ಡುಗಳಿರ್ಬೋದು, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂಥವ ಅವರ ಫರ್ನಿಚರ್ಗಳನ್ನ, ಪಾತ್ರೆ ಪಗಡೆಗಳು, ಫರ್ನಿಚರು, ಪ್ರತಿಯೊಂದನ್ನು ಪುಡಿ ಪುಡಿ ಮಾಡುವ ರೀತಿ ಒಂದು ಡೆಮಾಲಿಷನ್ನ ಮಾಡಿಟ್ಟಿದ್ದಾರೆ. ಇದಕ್ಕೆ ಯಾರು ಹೊಣೆ? ಜಿಲ್ಲಾಡಳಿತ ಹೊಣೆ ಅಂತ ಹೇಳ್ಬೇಕಾ, ವಕ್ಫ್ ಅಧಿಕಾರಿಗಳ ಹೊಣೆ ಅಂತ ಹೇಳ್ಬೇಕಾ, ಆ ಮಸೀದಿ ಹೊಣೆ ಅಂತ ಹೇಳ್ಬೇಕಾ? ನಾವು ನೇರವಾಗಿ ಇವತ್ತು ಜಿಲ್ಲಾಡಳಿತಕ್ಕೆ ನಾವು ಪ್ರಶ್ನೆಯನ್ನು ಕೇಳ್ತಾ ಇದ್ವಿ. ಜಿಲ್ಲಾಧಿಕಾರಿಗೂ ನಾವು ಹೋಗಿದ್ದೀವಿ, SP ಅವ್ರ ಹತ್ರನೂ ಹೋಗಿದ್ದೀವಿ. ಕೇಳೋಂಥ ಸಂದರ್ಭದಲ್ಲಿ ಇದು ಕಾನೂನು ಬಾಹಿರವಾಗಿ ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು, ಅವ್ರನ್ನ ನಾವು ಅವ್ರ ಮೇಲೆ ನಾವು FIR ಹಾಕ್ತೀವಿ, ಆ JCBಗಳನ್ನ ಸೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಒತ್ತಡ ಹಾಕಿದಂಥ ಸಂದರ್ಭದಲ್ಲಿ 14 ಜನರ ಮೇಲೆ FIR ಹಾಕಿದ್ದಾರೆ, 2 JCBನ ಸೀಸ್ ಮಾಡಿದ್ದಾರೆ. ಆ FIR ಹಾಕಿ ಆಯಿತು, ಅದೊಂದು ಭಾಗ, JCB seize ಮಾಡಿ ಆಯಿತು. ಆದರೆ ಇವ್ರೇನು ಮಾಡಬೇಕು? ಇವರು ವಯಸ್ಸಾಗಿರುವಂಥ ಇವರಿಬ್ಬರು ಗಂಡ ಹೆಂಡತಿ ಸೇರಿ ಹೋಟೆಲ್ ನಡೆಸ್ತಿರ್ತಕ್ಕಂಥವ್ರು ಇವ್ರೇನು ಮಾಡಬೇಕು? ಬೀದಿಗೆ ಬಂದಾಯ್ತು ಅವರು. ಇವತ್ತು ಅಲ್ಲಿ ಪುನಃ ಹೋಟೆಲ್ ಪ್ರತಿಷ್ಠಾಪನೆ, ಹೋಟೆಲ್ ಕಟ್ಟಬೇಕು, ಒಂದು ಪಿಲ್ಲರ್ ಹಾಕಬೇಕು, ಶೆಡ್ ಹಾಕಬೇಕು ಅಂತಂದರೆ ಅದು ಕೋರ್ಟಲ್ಲಿದೆ, ಅಲ್ಲಿಗೆ ನೀವು ಹೋಗೋಕ್ಕಾಗಲ್ಲ. 144 ಸೆಕ್ಷನ್ ಹಾಕಿದ್ದಾರೆ. ಒಂದು ಇಟ್ಟಿಗೆನೂ ತೆಗೆದು ನಾವಲ್ಲಿ ಕ್ಲೀನ್ ಮಾಡೋಕ್ಕಾಗಲ್ಲ, ಕಟ್ಟೋದಲ್ಲ, ಬಿದ್ದಿರೋಂಥ ಇಟ್ಟಿಗೆನೂ ತೆಗಿಯೋಕ್ಕಾಗಲ್ಲ ಇವತ್ತು ಆ ಜಾಗಕ್ಕೆ ಹೋಗಿ. ಇಂಥ ಪರಿಸ್ಥಿತಿಲಿ ಇವತ್ತು ಅವರಿದ್ದಾರೆ. ಅದೇ ರೀತಿಯಲ್ಲಿ ಮಠದ ಜಾಗದ ಓನರು, ನಲ್ಲೂರು ಮಠದ ಜಾಗದ ಓನರು ಹರೀಶ್ ಅವರಿದ್ದಾರೆ. ಭಾಳ ವರ್ಷಗಳಿಂದ ಕೋರ್ಟಿಗೆ ಅಲಿತಾ ಇದ್ದಾರೆ. ಕೋರ್ಟಲ್ಲಿ ಇವರು ಹಾಕಿರ್ತಕ್ಕಂಥ ಏನು ಕೆವೇಟನ್ನು ಹಾಕ್ಕೊಂಡಿದ್ರು. ಆ ಜಾಗದಲ್ಲಿ ನಮಗೆ ಹೋಟೆಲ್ ನಡೆಸ್ತಾ ಇದ್ದೀವಿ, ಯಾವುದೇ ರೀತಿಯಾದ ತೊಂದರೆ ಆಗಬಾರ್ದು ಅಂತ ಏನು ಕೋರ್ಟ್ ಮೆಟ್ಟಲನ್ನ ಹತ್ತಿದ್ರು. ಇವರು ಕೋರ್ಟಿಗೆ ಹೋಗಿದ್ದಾರೆ, ಇವರು ಕೋರ್ಟಿಗೆ ಹೋಗಿದ್ದಾರೆ. ಆ ಕೇವೇಟ್ ಏನಾಗಿದೆ, ಸ್ಟೇ ಏನು ತಂದಿದ್ರು ಸ್ಟೇ ವೇಕೆಟ್ ಆಗಿದೆ. ಜನವರಿ 27, 28ನೇ ತಾರೀಕು ಸ್ಟೇ ವೇಕೆಟ್ ಆಗಿದೆ. ಸ್ಟೇ ವೇಕೆಟ್ ಆದಮೇಲೆ ಒಂದು ತಿಂಗಳು ಆದರೂ ಇವರ ವಕೀಲರು ಅದಕ್ಕೆ ಸ್ಟೇ ತಂದಿಲ್ಲ. ಆದರೆ ಕೋರ್ಟಲ್ಲಿ ಎಲ್ಲೂ ಸ್ಟೇ ವೇಕೆಟ್ ಆದಮೇಲೆ ನೀವು ಡೆಮಾಲಿಷ್ ಮಾಡಿ ಅಂತ ಯಾವುದೇ ಕೋರ್ಟ್ ಆರ್ಡರ್ ಮಾಡಿಲ್ಲ. ಇದು ಜಿಲ್ಲಾಧಿಕಾರಿಗಳ ಗಮನಕ್ಕೂ ಬಂದಾಗ ಜಿಲ್ಲಾಧಿಕಾರಿಗಳು ಹೇಳಿದ್ರು, ಅವರು ನೋಡಿ ಕೋರ್ಟ್ನ ಪ್ರತಿ ಏನಿದೆ ಅದನ್ನು ಓದಿ ಹೇಳಿದ್ವಿ ಅಂತ ಈ ಮೂಲಕ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ. ಅದಕ್ಕೋಸ್ಕರ ನಾವು DC ಜಿಲ್ಲಾಧಿಕಾರಿಗಳು ಮತ್ತು SP ಅವರಿಗೆ ಈಗಾಗಲೇ 14 ಜನರ ವಿರುದ್ಧ FIR ಹಾಕಿದ್ದಾರೆ. ತಕ್ಷಣಕ್ಕೆ ಅವ್ರನ್ನ ಬಂಧಿಸಬೇಕು ಅಂತೇಳಿ ನಾವು ನಿನ್ನೆ ಮನವಿಯನ್ನು ಮಾಡಿದ್ವಿ. ನಾವು ಸಂಘಟನೆ ಎಲ್ಲ ಪ್ರಮುಖರು ಹೋಗಿ DC ಅವರ ಚೇಂಬರಿಗೆ SP ಅವ್ರನ್ನ ಕರೆಸಿದ್ರು, ನಗರಸಭೆ ಆಯುಕ್ತರನ್ನ ಕರೆಸಿ ಎಲ್ಲರೂ ಬಂದಿದ್ದರು. ನಾವು ಅವ್ರನ್ನ ಬಂಧಿಸಬೇಕು ಅಂತ ಹೇಳಿದ್ವಿ. ಯಾಕೆ ಅಂತ ಹೇಳಿದರೆ ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿ ಅವರು ಡೆಮಾಲಿಷ್ ಮಾಡಿದ್ದಾರೆ. ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿ ಅವರು ಡೆಮಾಲಿಷ್ ಮಾಡೋತ್ತಿಗೆ ಅದು ಸರ್ಕಾರಕ್ಕೆ ಮತ್ತು ಈ ಕಾನೂನಿಗೆ ಅವರು ಅಗೌರವ ತೋರಿದ್ದಾರೆ. ಈ ಕಾನೂನಿಗೆ ಅವರು ಬೆಲೆ ಕೊಟ್ಟಿಲ್ಲ, ಅವರಿಗೆ ಬಂಧಿಸಬೇಕು ಅಂತೇಳಿ ನಮ್ಮ ಆಗ್ರಹ ಇದೆ. ಅದೇ ರೀತಿಯಲ್ಲಿ ಯಾರು ವಕ್ಫ್ ಅಧಿಕಾರಿ ಯಾರಿದ್ದ ಅವ್ರ ಮೇಲೆ ಕ್ರಮ ತಗೊಳ್ತೀವಿ, ಅದಕ್ಕೆ ಸರ್ಕಾರಕ್ಕೆ ಬರಿತೀವಿ ಅಂತೇಳಿ DC ಅವರು ಹೇಳಿದ್ದಾರೆ. ಕ್ರಮ ತಗೊಳ್ಳೋದು ಸರ್ಕಾರಕ್ಕೆ ಬರೆಯೋದಲ್ಲ, ನಮ್ಮ ಒತ್ತಾಯ ಸರ್ಕಾರಕ್ಕೂ ಇದೆ. ಜಿಲ್ಲಾಧಿಕಾರಿಗಳ ಮುಖಾಂತರ ಅವ್ರನ್ನ ವಜಾ ಮಾಡಬೇಕು, ವಜಾ ಮಾಡಿದ್ಮೇಲೆ ಅವ್ರನ್ನೂ ಬಂಧಿಸಬೇಕು. ಯಾರು ವಕ್ಫ್ ಅಧಿಕಾರಿ ಇದರಲ್ಲಿ ಶಾಮೀಲಾಗಿದ್ದಾನೆ ಅವ್ರನ್ನೂ ಬಂಧಿಸಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ. ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ಮತ್ತು ನಮ್ಮೆಲ್ಲ ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ, ಎಲ್ಲ ನಮ್ಮ ಹಿಂದೂ ಸಂಘಟನೆಗಳು, ಶ್ರೀರಾಮ ಸೇನೆ ಅಂತಾದಿ ಎಲ್ಲ ನಮ್ಮ ಹಿಂದೂ ಸಂಘಟನೆಗಳು ಸೇರಿ ಮುಂದಿನ ದಿವಸಗಳಲ್ಲಿ ಮತ್ತೆ ನಾವು ಉಗ್ರವಾದ ಹೋರಾಟವನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ನಾವು ಯೋಚನೆಯನ್ನು ಮಾಡ್ತೀವಿ. ಇದು ಈ ಘಟನೆಯನ್ನು ಖಂಡಿಸ್ತೀವಿ. ಇದು ಇಷ್ಟಕ್ಕೆ ಮಾತ್ರ ಅಲ್ಲ, ಇದರಿಂದ ತಮ್ಮೆಲ್ಲರಿಗೂ ಗೊತ್ತಿದೆ, ಕೋಟೆಯಲ್ಲಿ ನಡೆದಂಥ ಘಟನೆ ಇರ್ಬೋದು, MG ರೋಡ್ನಲ್ಲಿ ಮೊಬೈಲ್ ಶಾಪಿಗೆ ನುಗ್ಗಿ ದಾಂಧಲೆ ಮಾಡಿ ಅದನ್ನು ಡೆಮಾಲಿಷ್ ಮಾಡುವಂಥದ್ದು ಇರ್ಬೋದು. ಅದಾದಮೇಲೆ ಚಿಕ್ಕಮಗಳೂರಲ್ಲಿ ಇರ್ತಕ್ಕಂಥ ಬಹುತೇಕ ದೇವಾಲಯಗಳಲ್ಲಿ ಕಳ್ತನ ಆಗ್ತಾಯಿದೆ, ಹಿಂದೂ ದೇವಾಲಯಗಳಲ್ಲಿ ಕಳ್ತನ ಆಗ್ತಾಯಿದೆ. ಯಾವುದೇ ರೀತಿಯಾದಂಥ ಭದ್ರತೆ ಇಲ್ಲದೆ ರೀತಿಯಲ್ಲಿ ಚಿಕ್ಕಮಗಳೂರು ಆಗಿದೆ. ಇದನ್ನು ಸಹಿಸೋದಿಲ್ಲ. ಇವ್ರ ಕೈಲಿ ಮಾಡೋಕ್ಕಾಗಲ್ಲ, ಇವ್ರ ಕೈಲಿ ಭದ್ರತೆ ಕೊಡೋಕ್ಕಾಗಲ್ಲ ಅಂತಂದರೆ ನಾವು ಒಂದು ತಂಡಗಳನ್ನ ಕಟ್ಕೊಂಡು ನಾವು ಯಾವ ರೀತಿ ಇದಕ್ಕೆ ಮುಂದಕ್ಕೆ ಉತ್ತರ ಕೊಡಬೇಕು, ಆ ತಂಡವನ್ನು ಕಟ್ಕೊಂಡು ಉತ್ತರ ಕೊಡೋಕ್ಕೆ ನಾವು ರೆಡಿ ಇದ್ದೀವಿ, ತಯಾರಾಗಿದ್ದೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ನಾನು ನೆಲ್ಲೂರು ಮಠದ ಮಹಾದೇವಯ್ಯ ನಂಜುಂಡಯ್ಯನವರ ಮಗ ಹರೀಶ್ ಅಂತ. ಮಠದ ಮನೆಯ ನಂಜುಂಡಯ್ಯ ಅವರ ಮೊಮ್ಮಗ ಹರೀಶ್ ನಾನು. ನಮಗೆ ಇದು ಜಾಗ ಬಂದಿದ್ದು ನಮ್ಮ ಪಿತಾಜಿದ ಆಸ್ತಿ, ನಮ್ಮ ಅಜ್ಜರದ್ದು. 1898ನೇ ಇಸ್ವಿಯಿಂದಲೂ ನಮ್ಮ ಇದರಲ್ಲಿದೆ. 1924ನೇ ಇಸ್ವಿ ಪುರಸಭೆ ಖಾತೆ ಉಂಟು. ಅದನ್ನು 1952-53ರಲ್ಲಿ ನಮ್ಮ ಸಾರಿಗೆ ಸಚಿವರಾಗಿದ್ದಂಥ ಸಗೀರ್ ಅಹಮದ್ ಅವರು ಅದ್ರ ಮೇಲೆ ಇಂಕೆಲ್ಲ ಚಲಿಸಿ ಅಲ್ಲಿಂದ ನಮ್ಮ ಖಾತೆಯನ್ನು ಕೈ ಬಿಟ್ಟಿದ್ದರು.
ಆಮೇಲೆ 16-17ರಲ್ಲಿ ನಮಗೆ ಒಂದು ಸಹಕಾರ ಒಂಚೂರು ಏನೋ ಮಾಡಿಕೊಂಡು ಅಲ್ಲೋಗಿ ಕೇಳಿದ, ನಗರಸಭೆಯಲ್ಲಿ ಕೇಳಿದ್ದಕ್ಕೆ ನಿಮ್ಮ ಹತ್ರ ಏನು ಡಾಕ್ಯುಮೆಂಟ್ಸ್ ಇದೆ ಎಲ್ಲ ನೀವು ನಮ್ಮ ಇದು ಕೊಡಿ ಅನ್ನೋ ಹೊತ್ತಿಗೆ ನಾವು ಕೆಲವು ಎಲ್ಲ ಹೊಂದಿಸಿ ಕೊಟ್ಟು ಅಲ್ಲಿ ಹೋಗಿ ನಾವು ಒಂದು ಸ್ವಲ್ಪ ಈ ಹೋಟೆಲ್ಲು ಇನ್ನೊಬ್ಬರು ಮಾರ್ವಾಡಿ ಒಬ್ಬರು ಇದ್ದರು, ಅವ್ರ ಹತ್ರ ಕೇಳ್ಕೊಂಡು ಅವ್ರ ಹತ್ರ ಕೆಲವು ಡಾಕ್ಯುಮೆಂಟ್ಸು ಎಲ್ಲ ಹಿಂದೆ ಇಸ್ಕೊಬಿಟ್ಟಿದ್ರು. ಅವನ್ನೆಲ್ಲ ಇಸ್ಕೊಂಡು ನಾವು ನಗರಸಭೆಗೆ ಎಲ್ಲ ಹಾಜರುಪಡಿಸಿದ್ದು. ಆದ ನಂತರ 16-17ರಲ್ಲಿ ಅಲ್ಲಿ ಒಂದು ಸ್ವಲ್ಪ ಗಲಾಟೆ ಆಯಿತು. ಇದೇ ವಿಷಯಕ್ಕೆ ಆದಾಗ ಅವಾಗಿನ ಪೊಲೀಸು ವರಿಷ್ಠಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಎಲ್ಲರೂ ಅಲ್ಲಿ ಆ ಜಾಗಕ್ಕೆ ಸೇರಿ AC ಕೋರ್ಟಿಗೆ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ತೀರ್ಮಾನ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಇದು ಮಾಡಿದ್ರು. ಅದನ್ನು ಅವರು ಕೋರ್ಟಿಗೆ ಹೋಗಿ ಸ್ಟೇ ಮಾಡಿಸಿದ್ರು ವಕ್ಫ್ ಬೋರ್ಡಿನವರು. ಆದ ನಂತರ 17ರಲ್ಲಿ ಕೇಸು ಡಿಸ್ಟಿಕ್ ಕೋರ್ಟಲ್ಲಿ ಇತ್ತು. ಆವಾಗ ಎಲ್ಲ ಅವರ 7-8 ಕೇಸ್ಗಳು ಎಲ್ಲ ಇಲ್ಲೇ ವಜಾ ಆಗಿ ಹೋಗಿದ್ದಾವೆ ವಕ್ಫ್ ಬೋರ್ಡಿನವು. ಆದ ಮೇಲೆ ಅವರು ಹೈಕೋರ್ಟಿಗೆ ಹೋಗಿದ್ದಾರೆ. ಹೋಗಿದ್ದು ಆದ ಮೇಲೆ ಇದು ಯಾರ ಗಮನಕ್ಕೂ ಬರದೆ ಅಲ್ಲಿ ಏನೋ ಸ್ಟೇ ಎಲ್ಲ ಮಾಡ್ಕೊಂಡಿದ್ದಾರೆ. ನಮ್ಮ ಲಾಯರ್ಗಳಿಗೂ ಯಾರಿಗೂ ಗೊತ್ತಿಲ್ಲ. ಆ ಥರ ಆಗಿ ನಮಗೆ ಮತ್ತೆ ಇಲ್ಲಿ ಮುನ್ಸೂಚನೆ ಏನೂ ಕೊಟ್ಟಿಲ್ಲ. ಬಿಲ್ಡಿಂಗ್ ಕೆಡಬೇಕು ಅಂತ ಯಾವ ಕೋರ್ಟಲ್ಲೂ ಇದು ಆರ್ಡರ್ ಏನೂ ಇಲ್ಲ. ಆದ್ರೂ 4ನೇ ತಾರೀಕು ಏಕಾಕಿ ನಮಗೆ ಗೊತ್ತಿಲ್ಲ, ನಾವು ಚಿಕ್ಕಮಗಳೂರಿಂದ 5 ಕಿಲೋಮೀಟ್ರ್ ದೂರಲ್ಲಿರೋದು. ಅಲ್ಲಿ ಸ್ಥಳೀಯರು ಯಾರೋ 7 ಗಂಟೆಯಲ್ಲಿ ಫೋನ್ ಮಾಡಿದರು, ನಿಮ್ಮ ಜಾಗದಲ್ಲಿ ಬಿಲ್ಡಿಂಗ್ ಎಲ್ಲ 2-3 JCB ಎಲ್ಲ ಕೆಡುತ್ತಾ ಇದ್ದಾರೆ, ಉಷಾ ಹೋಟ್ಲುಗಳು ಎಲ್ಲ ಕೆಡುತ್ತಾ ಇದ್ದಾರೆ ಅಂತ ಫೋನ್ ಬಂತು. ಅಷ್ಟು ಅಲ್ಲಿಂದ ಅಲ್ಲಿ ಬರೋ ಅಷ್ಟೊತ್ತಿಗೆ 0.75% ಎಲ್ಲ ಕೆಡವಾಗೋಯ್ತು. ಆ ಇನ್ಸ್ಪೆಕ್ಟ್ರು ಒಬ್ಬರಿದ್ದರು. ನಾವು ಅಲ್ಲಿ ಹೋಗಿ ಕೇಳಿದಾಗ ಯಾಕೆ ಸರ್ ಈ ಥರ ಅಂದರೆ, ಎಲ್ಲ ಅವ್ರಿಗೇನು ಆರ್ಡ್ರ್ ಆಗಿದೆಯಂತೆ, ಅದಕ್ಕೆ ನಾವು ಡೆಮೊಲಿಷ್ ಇಲ್ಲ, ನೀವು ಈ ಕೆಲಸ ನಿಲ್ಲಿಸಬೇಕು, ಇಲ್ಲ ಅಂದರೆ ನಾನು 2 JCB ತಗೊಬರ್ತೀನಿ, ಈ ಕಡೆಯಿಂದ ಹೊಡೆಯೋಕ್ಕೆ ಶುರು ಮಾಡ್ತೀವಿ. ಅಷ್ಟೊತ್ತಿಗೆ ಕೆಲವು ಮುಖಂಡರೆಲ್ಲ ಜನಗಳು ಅಲ್ಲಿ ಸೇರ್ಕೊಂಡ್ರು. ಸೇರ್ಕೊಂಡು ಆದಮೇಲೆ ಕೆಲಸ ನಿಲ್ಲಿಸಿದ್ರು. ಅಷ್ಟೊತ್ತಿಗೆ ಎಲ್ಲ ಪೂರ್ತಿ ಡೆಮೊಲಿಷನ್ ಎಲ್ಲ ಆಗೋಗಿದೆ. ಹೋಟೆಲಲ್ಲಿದ್ದ ವಸ್ತುಗಳೆಲ್ಲ ಈಚೆಗೆ ಚಲಾಪಿಲಿಯಾಗಿ ಬಿದ್ದೋಗಿದ್ದಾವೆ. ಅದರೊಳಗೆಲ್ಲ ರೇಷನ್ನು ಅದೇನೇನೋ ಹೋಟ್ಲು ಮಾಲೀಕರು ಇಟ್ಕೊಂಡಿದ್ದು ಯಾವುದೂ ಇಲ್ಲ. ಅಲ್ಲಿ ಅವರು ಕರೆಂಟಿಂದು ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ, ಟೇಬಲ್ಗಳೆಲ್ಲ ಪೀಸಾಗೋಗಿದ್ದಾವೆ. ಸುಮಾರು ಅವರು ಕೆಲಸದವರಿಗೆ ಅಂತ ಒಂದು ಮನೆ ಮಾಡ್ಕೊಂಡಿದ್ದು ಡಮ್ನೇಷನ್ ಮಾಡಿದ್ದಾರೆ. ಹೋಟ್ಲದ್ದು ಇಲ್ಲ. ಇವತ್ತು ಆ ಮನೆ ಹೋಟೆಲು ರೆಡಿ ಮಾಡಬೇಕು ಅಂದರೂ ಹೆಚ್ಚು ಕಮ್ಮಿ 50 ಲಕ್ಷ ರೂಪಾಯಿ ಬೇಕು. ಅದರ ಜೊತೆಗೆ ಅವರ ಮೆಟಲ್ಸ್ಗಳೆಲ್ಲ ಪೂರ್ತಿ ಏನು ಅದು ಉಪಯೋಗಕ್ಕೆ ಬರೋಲ್ಲ. ಹೆಚ್ಚು ಕಮ್ಮಿ ಒಂದು 50ರಿಂದ 60 ಲಕ್ಷ ರೂಪಾಯಿ ಹೋಟ್ಲವರಿಗೆ ಲಾಸ್ ಆಗಿದೆ.
ಅದರಿಂದ ನಾವು DC ಅವರ ಗಮನಕ್ಕೂ SP ಅವರ ಗಮನಕ್ಕೂ ಕೊಟ್ಟು ಇದು ಮಾಡಿದ್ದೇವೆ. ಅವರಿಗೆ ಪುನರ್ ವಸತಿ ಮಾಡಿಕೊಡಬೇಕು ಅಂತ ಜಿಲ್ಲಾಡಳಿತನೂ ಕೇಳ್ಕೊಂಡಿದ್ದೀವಿ. ಅದರಿಂದ ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೂ ಗೊತ್ತಾಗಬೇಕು, ಅಧಿಕಾರಿಗಳಿಗೂ ಗೊತ್ತಾಗಬೇಕು, ನಗರಸಭೆಗೂ ಗೊತ್ತಾಗಬೇಕು, ಅವರಿಗೆ ಅನುಕೂಲ ಮಾಡಿಕೊಡಬೇಕು. ನಮಗೂ ನಮ್ಮ ಜಾಗದಲ್ಲಿ ಏಕಾಏಕಿ ನುಗ್ಗಿದ್ದಾರೆ, ನುಗ್ಗಿ ಕೆಲಸ ಮಾಡಿರೋದು ಖಂಡನೀಯ. ಸುಮಾರು 250-300 ಜನ ವಕ್ಫ್ ಬೋರ್ಡು ಅಧಿಕಾರಿಗಳು ಎಲ್ಲ ಸೇರಿ ನನಗೆ ಬೆದರಿಕೆನೂ ಹಾಕಿದ್ರು. ಒಳಗೆ ಹೋದಾಗ ಜಾಗನ ನಮಗೆ ಬಿಡಿಸ್ಕೊಡ್ಬೇಕು ಅಂತ ಹೇಳಿ ಇಲ್ಲಿ
ನಮ್ಮ ಜಾಗ ನಮಗೆ ಬಿಡಿಸ್ಕೊಡಿ.
ಬೇಡ್ಕೊಳ್ತಾರೆ ಮುಖಾಂತರ ಸರ್ಕಾರ.
ಪತ್ರಕರ್ತರು, ಮಾಧ್ಯಮರು, ನಿಮ್ಮ ಎಲ್ಲರನ್ನೂ ಬೇಡ್ಕೊಳ್ತೇನೆ.
ನಮ್ಮ ಪ್ರೆಸ್ ಬಾಂಧವರ ಗಮನಕ್ಕೂ, ನಾನು ಪದ್ಮನಾಭ ಶೆಟ್ಟಿ ಅಂತೇಳಿ, ಉಷಾ ಫಿಶ್ ಕಾರ್ನ ಮಾಲೀಕ.
ಅಲ್ಲ, ನೀವು ನಿಮ್ಮ ಹೆಸರು.
ಈಗ ನಾವು ಇವತ್ತಿಗೆ ಪ್ರೆಸ್ ಮಾಲೀಕರ ಗಮನಕ್ಕೂ ಹಾಗೂ ನಮ್ಮ ಎಲ್ಲ ಮಿತ್ರರು, ಅಂದರೆ ಅವರು ಎಲ್ಲ ಸಂಸ್ಥೆಗಳಲ್ಲಿ ಎಲ್ಲ ಇದು ಮಾಡಿದವರಿಗೆ ನಾವು ತುಂಬ ಮಾತಾಡೋಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಭಾಳ ನಾವು ನೊಂದ್ಕೊಂಡಿದ್ದೇವೆ. ನಾವು ಸುಮಾರು 47 ವರ್ಷದಿಂದ ಖಾಲಿ ಜಾಗ ಯಾರ ಕಟ್ಟಿಕೊಂಡಿದ್ದರು ಆ ಜಾಗದಲ್ಲಿ, ಮಠದ ಜಾಗದಲ್ಲಿ. ಆವಾಗ ಅವರಿಂದ ನಾವು ಅದನ್ನು ಬಾಡಿಗೆ ಪಡ್ಕೊಂಡು ಅವರ ತಮ್ಮ ನಾವು ಇದು ಮಾಡ್ತೀವಿ, ಅವರನ್ನು ಪರ್ಚೇಸ್ ಮಾಡಿ ನಾವು ನಡೆಸ್ಕೊಂಡು ಬಂದಿದ್ದೇವೆ. ಈಗ ಆ ಹೊತ್ತಲ್ಲಿ ಏನಿದ್ದರೂ ನಮ್ಮದು ಜಾಗ ಅಂತೇಳಿ ಹಂಗೆ ನಮ್ಮ ಹೊಟ್ಟೆಪಾಡಿಗೋಸ್ಕರ ನಾವು ಅಲ್ಲಿ ಬಂದು ಹೊಟ್ಟೆಪಾಡಿಗೋಸ್ಕರ ಮಾಡಿದ್ದೇವೆ. ಆವಾಗ ಮತ್ತೆ ಗೊತ್ತಾಯಿತು ಇದು ಮಠದ ಜಾಗ ಅಂತೇಳಿ. ಆದರೂ ನಾವು ಏನು ಮಾಡ್ಕೊಂಡು ಬಂದರೂ ಅವ್ರದ್ದು ದಿನನಿತ್ಯ ಬರೇ ಫೋನ್ಗಳಿಂದ ಕರೆ, ಆ ಬೆದರಿಕೆ, ಎಷ್ಟು ನಾವು ಇದು ಮಾಡಿದರೂ ಅವರು ಯಾವುದೂ ಸಹಿಸಿಕೊಳ್ತಿರಲಿಲ್ಲ. ಕೊನೆಗೆ ನಮಗೆ ನಾವು ಹರೀಶವ್ರಿಗೆ ಮೀಟ್ ಆದ್ವಿ, ಏನು ಎಂತ ಅಂತೇಳಿ. ಆಗ ಹರೀಶ್ ಹೇಳಿದರು, ನೋಡಿರಿ ಅದು ಯಾವುದಕ್ಕೆ ಇದು ಮಾಡಿದ್ವಿ, ನಮ್ಮ ಜಾಗ, ನೀವು ಏನು ಮಾಡಿದ್ರೆ ನಮ್ಮ ಗಮನಕ್ಕೆ ಮಾಡಿ ನಮಗೆ ಇದು ಮಾಡಿ, ನೀವು ಅವರ ಹತ್ರ ಕೇಳ್ಕೊಂಡು ಮಾಡುವಂಥ ಉದ್ದೇಶ ಏನಿಲ್ಲ. ಈಗ ನಾವು ನಮಗೆ ಗಂಡು ಮಕ್ಕಳಿಲ್ಲ, ಎರಡು ಹೆಣ್ಮಕ್ಕಳು, ಅವ್ರಿಗೆ ವಿದ್ಯಾಭ್ಯಾಸ ಬೇಕು, ಅವರು ಮಾಡಿ ಇಷ್ಟು ಖರ್ಚು ಕಷ್ಟಪಟ್ಟು ಮಾಡಿದ್ರು. ಇವತ್ತಿನ ಕಾಲಕ್ಕೆ ನೋಡಿ, ನಾವು ಆ್ಯಕ್ಚುಲಿ ನಮಗೆ ಹುಷಾರಿಲ್ಲ, ಮದುವೆ ಈ ಕಡೆಯಿಂದ ಮಗಳು ಮದುವೆ, ಆ ಕಡೆಯಿಂದ ಹುಷಾರಿಲ್ಲದ ಬೆಂಗಳೂರಿಗೆ ಹೋದ್ವಿ, 4 ದಿವಸ ಬಂದ್ ಮಾಡಿ ಹೋಗಿದ್ದೇವೆ. ಶುಕ್ರವಾರ ಹೋಗಿದ್ದೇವೆ, ಸೋಮವಾರ ಬೆಳಿಗ್ಗೆ ಜಾವ ಎಲ್ಲ ಡೆಮಾಲಿಷ್ ಮಾಡಿ ಅಂತ ನಮಗೆ ಅವರ ಮಗನೇ ಫೋನ್ ಮಾಡಿ ಹೇಳಿದರು. ಹಾಗಾಗಿ ನೋಡಿ, ಇವತ್ತಿಗೆ ಏನಾಗಿದೆ ಅಂದರೆ, ಯಾರಿಗೆ ಈ ದೂರಿ ಅಂದರೆ ಈಗ ಈ ಸರ್ಕಾರ ಬಂದ ಮೇಲೆ ನಮಗೆ ಈಗ ನಾವು ಅದನ್ನು ಅನುಭವಿಸಿದ್ದೇವೆ. ನಮ್ಮ ಸರ್ಕಾರ ಭಾರತೀಯ ಜನತಾ ಪಾರ್ಟಿ ಇರುವಾಗ ನಮ್ಗೆ ಎಷ್ಟು ಒಂದು ಇದು ಲಾಭದಾಯಕ ಇತ್ತು ಅಂದರೆ, ಅದೇ ಈ ಸರ್ಕಾರ ಬಂದ ಮೇಲೆ ಇವರನ್ನೇ ಯಾರನ್ನೂ ಇದು ಮಾಡೋಕ್ಕಾಗ್ತಾಯಿಲ್ಲ. ಯಾಕೆಂದರೆ ದಿನಾ ಬಂದು ಅವ್ರದ್ದು ದಿನ ಇದ್ದಿದ್ದೇ.
ಬರೀ ವಕ್ಫ್ ಬೋರ್ಡ್ ಟಾರ್ಗೆಟ್ ಮಾಡಿ ಸರ್.
ಹಾಂ, ಹಾಗಾಗಿ ಈ ವಕ್ಫ್ ಬೋರ್ಡಿಂದ ನಮಗೆ ಭಾಳ ತೊಂದರೆ ಆಗಿದೆ. ನಮಗೆ ಈಗ ಏನೇನು ಏನೇ ಆಗಿದೆ ಅಂತೇಳಿದರೆ ಅದನ್ನೆಲ್ಲ ಇವರು ಭರಿಸ್ಕೊಡ್ಬೇಕು. ನಮ್ಮ ಹೋಟ್ಲಲ್ಲಿ ಎಷ್ಟು ಸಾಮಾನಿತ್ತು, ಚಿನ್ನಿ ಇದು ಬೆಳ್ಳಿ ಪಾತ್ರೆಗಳು, ಕ್ಯಾಶು, ಅದು ಇದು ಯಾವ ಇವತ್ತಿಗೆ ಲಕ್ಷಾಂತರ ರೂಪಾಯಿ ಇದ್ದ ವಸ್ತುಗಳು ಯಾವತ್ತಿಲ್ಲ. ಇವತ್ತು ಎಲ್ಲ ಚೆಲ್ಲಾಪಿಲ್ಲಿ ಆಗಿದೆ. ಅಲ್ಲಿ ಎಲ್ಲ ಎತ್ಕೊಂಡು ಹೋಯ್ತಾರೆ, ಯಾವುದು ಇಲ್ಲ ಅಲ್ಲಿ. ನಮ್ಮ ನಿನ್ನೆ ಹೋಗಿ ನೋಡಿದೆ, ನಮಗೆಲ್ಲ ಹೊಟ್ಟೆ ಉರಿದು ಹೋಯಿತು. ಏನು ಏನು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಈ ಜಿಲ್ಲಾಡಳಿತ ಆದಷ್ಟು ಬೇಗ ನಮಗೊಂದು ಪರಿಹಾರ ಅದು ದೊರಕಿಸಿಕೊಡಬೇಕಾಗೆಂದು ನಮ್ಮ ಜಿಲ್ಲಾಧಿಕಾರಿ ಮಾನ್ಯ ಮುಖ್ಯ ವರಿಷ್ಠಾಧಿಕಾರಿಯಿಂದ ನಾವು ಕೇಳಿಕೊಳ್ಳೋದು.
ನಾನು ನೆಲ್ಲೂರು ಮಠದ ಮಹಾದೇವಯ್ಯ ನಂಜುಂಡಯ್ಯನವರ ಮಗ ಹರೀಶ್, ನಮ್ಮದು ನೆಲ್ಲೂರು. ನಮ್ಮ ಚಿಕ್ಕಮಗಳೂರು ತಾಲೂಕು ಆಫೀಸು ಎದುರುಗಡೆ ಇರುವಂಥ ನಮ್ಮ ಮಠದ ಮನೆ ಜಾಗದಲ್ಲಿ ಒಬ್ಬರು ಪಿ ಪದ್ಮನಾಭ ಶೆಟ್ಟಿ ಅಂತ ಅವರು ಫಿಶ್ ಕಾರ್ನರ್ ಹೋಟೆಲ್ ನಡೆಸ್ತಾಯಿದ್ರು. 4ನೇ ತಾರೀಕು ಯಾವ ಒಂದು ಯಾರ ಗಮನಕ್ಕೂ ತರದೆ ಬೆಳಗ್ಗೆ 6 ಗಂಟೆಗೆ ವಕ್ಫ್ ಬೋರ್ಡಿನವರು ಇಡೀ ಹೋಟೆಲನ್ನು ಎಲ್ಲ ನೆಲಸಮ ಮಾಡಿರ್ತಾರೆ. ಯಾರ ಗಮನಕ್ಕೂ ತಂದಿರುವುದಿಲ್ಲ. ಯಾವ ಕೋರ್ಟಲ್ಲೂ ಡೆಮಿನೇಷನ್ ಮಾಡೋದಕ್ಕೆ ಆರ್ಡ್ರು ಆಗಿಲ್ಲ. ಸುಮಾರು ಒಂದು 50ರಿಂದ 60 ಲಕ್ಷ ರೂಪಾಯಿಂದು ಮನೆ ವಸತಿ ಎಲ್ಲ ಡೆಮಿನೇಷನ್ ಮಾಡಿ ಹಾಳು ಮಾಡಿದ್ದಾರೆ. ಇದನ್ನು ನಾವು ಜಿಲ್ಲಾಡಳಿತ ಮತ್ತು SP ಅವರಿಗೂ ಕಂಪ್ಲೇಂಟ್ ಮಾಡಿದ್ದೇವೆ. ಅವರು ಹೋಟೆಲ್ನವರಿಗೂ ನಮಗೂ ಅನ್ಯಾಯವಾಗಿ ಆಗಿದೆ, ಅದನ್ನು ಸರಿಪಡಿಸಿಕೊಡಬೇಕು, ನಮ್ಮ ಜಾಗವನ್ನು ನಮಗೆ ಬಿಡಿಸಿಕೊಡಬೇಕಾಗಿ ಮನವಿಯನ್ನು ಮಾಡ್ತೇನೆ.
ಮುಂಚೆ ನೀವು 110 ಬೈ
ಅದು ನಗರಸಭೆ ಇದರಲ್ಲಿರೋದು 110 ಗಜ 120 ಗಜ ಮೆಜರ್ಮೆಂಟ್ ಇದೆ. 1922ನೇ ಇದರಲ್ಲಿ ನಗರಸಭೆಯವರು ಸರ್ವೆಯನ್ನು ಮಾಡಿ ಈಗ 42,000 ಅಡಿಗಳ ಖಾತೆಯನ್ನು ನಮ್ಮ 10 ಜನ ಅವರಿಗೆ ಖಾತೆ ಮಾಡಿಕೊಟ್ಟಿರ್ತಾರೆ. 2 ಲಕ್ಷ ರೂಪಾಯಿ ಕಂದಾಯವನ್ನು ನಾನು ಕಟ್ಟಿದ್ದೇನೆ. ಈಗ ಇವರ ವಕ್ಫ್ ಬೋರ್ಡವರಿಂದ ನನಗೆ ಭಾರಿ ತೊಂದರೆಯಾಗಿ ನಮಗೆ ಬೆದರಿಕೆ ಹಾಕೋದು ಎಲ್ಲ ಮಾಡೋದ್ರಿಂದ ನಮಗೆ ರಕ್ಷಣೆ ಕೊಡಬೇಕು, ನಮ್ಮ ಜಾಗವನ್ನು ಉಳಿಸಿಕೊಡಬೇಕಾಗಿ ಕೇಳ್ಕೊಳ್ತೇನೆ.
ಹೋಟೆಲ್. ಈ ಜಾಮಿಯಾ ಮಸೀದಿಯವರು ನಮಗೂ.
ಅವರೇ ಹೋಗಿ ನಮ್ಮ 7-8 ಕೇಸ್ಗಳು ಡಿಸ್ಟ್ರಿಕ್ಟ್ ಕೋರ್ಟಲ್ಲೆಲ್ಲ ವಜಾ ಆದಮೇಲೆ ಅವರು ಹೈಕೋರ್ಟಿಗೆ ಹೋಗಿದ್ದಾರೆ. ಇನ್ನೂ ಹೈಕೋರ್ಟಲ್ಲಿ ಕೇಸ್ಗಳು ಪೆಂಡಿಂಗ್ ಇದೆ, ಯಾವ ತೀರ್ಮಾನ ಆಗಿಲ್ಲ. ಯಾವ ಕೋರ್ಟಲ್ಲೂ ಡೆಮಿನೇಷನ್ ಮಾಡೋಕ್ಕೆ ಆರ್ಡ್ರು ಆಗಿಲ್ಲ.
ಈ ಶಂಕರ ಮಠ ಶಂಕರಲ್ಲಿ ದರ್ಗಾ ಅಂತಾನೆ ಮೆನ್ಷನ್ ಆಗಿದೆಯಲ್ಲ ಚಕ್ಬಂದಿಯಲ್ಲಿ.
ಅದು 1898ರಲ್ಲಿ ಮುಂದೆನೆ ಆವಾಗಲೇ ದರ್ಗಕ್ಕೆ ಅಂತಲೇ 1889 ನೆಲ್ಲೂರು ಮಠದಲ್ಲೇ ಜಾಗ ದರ್ಗಾ ಇರೋದು.
ನೆಲ್ಲೂರು ಮಠದವ್ರು ಕೊಟ್ಟಿರೋದು.
ಅದು ನಗರಸಭೆಯಲ್ಲಿ ಖಾತೆ ಆಗಿದೆ.
ಈಗ
ಅದು 1889 ಅಂತ 1982ರಲ್ಲಿ ಕೋರ್ಟಲ್ಲಿ ಡಿಗ್ರಿನೂ ಆಗಿದೆ. 1889 ಇರೋದು ಅಷ್ಟೇ.
2017ರಲ್ಲಿ ನೀವು ಕೇಳಿದ್ರಂತಲ್ಲ 110 ಬೈ 130 ನಮಗೆ ಜಾಗ ಕೊಡಿ ಅಂತ.
ನಾವು ಅದು ಆಗಿದೆ.
ನಾವು ಅವ್ರನ್ನ ಕೇಳಿಲ್ಲ, ನಾವು ಹೋರಾಟ ಮಾಡಿದೀವಿ, ನಾವು ಮಾಡಿದೀವಿ.
ನೂರ ಯಾರನ್ನು ಕೇಳೋಕೆ ಹೋಗಿದ್ದೇವೆ? ನಗರಸಭೆಯಲ್ಲಿ ಹೋರಾಟ ಮಾಡಿದ್ದೇವೆ, ಕೋರ್ಟಲ್ಲಿ ಹೋರಾಟ ಮಾಡಿದ್ದೇವೆ.
ನಾವೇನು ಒಬ್ಬರ್ಡವ್ರನ್ನೇನೋ ಕೇಳಿಲ್ವಲ್ಲ ನಾವು.
ಒಕ್ಬೋರ್ಡ್ನವ್ರು ಯಾಕೆ ಕೇಳೋಕೆ ಹೋಗೋಣ?
ಹೌದು.
ನಮ್ಮ ಜಾಗ ನಮ್ಮ ಹ್ಯಾಂಡ್ ಓವರಲ್ಲಿದೆ, ಅವ್ರ ಕೈಲೇನು ಇದಿಲ್ಲ. ಕಾನೂನು ಏನಿದೆ ಕಾನೂನು ಪ್ರಕಾರ ಓಡಾಡ್ತಾ ಮಾಡ್ತೀವಿ, ಫೇಸ್ ಮಾಡ್ತೀವಿ.
ಯಾರ ಹತ್ರ ನೀವು ಬಾಡಿಗೆಗೆ ಪಡ್ಕೊಂಡಿದ್ರಿ?
ಎಷ್ಟು ವರ್ಷದಿಂದ ಇದ್ರಿ?
ನೋಡಿ, ನಾವು 80ನೇ ಇಸ್ವಿ 81ರಲ್ಲಿ ಖಾಲಿ ಜಾಗ ಕಟ್ಟಿ ಕೊಟ್ಟವರಿಂದ ನಾವು ಅವರಿಂದ ನಾವು ತಗೊಂಡ್ವಿ ಕಾಮತ್ ಅಂತೇಳಿ. ಆವತ್ತಿಂದ ಆ ಜಾಗದಲ್ಲಿ ಹೊಟ್ಟೆ ಬಾಡಿಗೆಯಾಗಿ ನಾವು ವ್ಯವಹಾರ ಮಾಡ್ಕೊಂಡು ಬಂದಿದ್ದೇವೆ. ಹಾಗಾಗಿ ನಾವು ಇವತ್ತು ಆ ಟೈಮಲ್ಲೂ ನಮಗೂ ಸಂಬಂಧ ಇವರು ನಲ್ಲೂರು ಮಠವರು ಬಂದರು, ಹೇಳಿದರು, ಇದು ಜಾಗ ನಮಗೆ ಸಂಬಂಧಪಟ್ಟಿದ್ದು, ಬೇರೆ ಯಾರಿಗೂ ಬಾಡಿಗೆ ಕೊಡಬೇಡಿ, ಇದು ಮಠ, ಇದು ವಕ್ಫ್ ಬೋರ್ಡ್ ಜಾಗ ಅಲ್ಲ. ಅದು ನಮಗೆ ಆ ಟೈಮಲ್ಲಿ ನಾವು ಕೂರಕ್ಕೆ ಜಾಗ ಎಲ್ಲ ಬಂದ್ವಿ, ಮಾಡಿದ್ವಿ. ಅಲ್ಪ ಸ್ವಲ್ಪ ಅವರು ಬಂದು ಸ್ವಲ್ಪ ಕೇಳುವಾಗ ಎಲ್ಲ ಕೊಟ್ಟಿದ್ದೇವೆ, ಇಲ್ಲ ಅಂತಲ್ಲ ಅವರಿಗೆ. ಆಮೇಲೆ ಇದ್ದಿದ್ದಂಗೆನೇ ಅವ್ರದ್ದು ಕರೆಗಳು ಬರೋಕ್ಕೆ ಶುರು ಆಯಿತು. ನೋಡಿರಿ ನೀವು ಸಾಕು, ಇನ್ನು 5 ವರ್ಷ ಆಯಿತು, 10 ವರ್ಷ ಆಯಿತು, ಬಿಟ್ಟು ಕೊಡಿ, ಬಿಟ್ಟು ಕೊಡಿ, ಬಿಟ್ಟು ಕೊಡಿ, ಕೇಸ್ ಹಾಕ್ತೇವೆ, ನಮ್ಮ ವಕ್ಫ್ ಬೋರ್ಡಿಗೆ ಹಾಕ್ತೇವೆ ಅಂದರು. ಹೀಗೆ ಹೋಗ್ತಾ ಟೈಮ್ ತಗೊಂಡು ತಗೊಂಡು ಕೊನೆಗೆ ಅವರು ವಕ್ಫ್ ಬೋರ್ಡಿಗೆ ಹಾಕಿದರು. ವಕ್ಫ್ ಬೋರ್ಡಿಗೆ ಹಾಕಿದ ಟೈಮಲ್ಲಿ ನಮಗೆ ಅಲ್ಲಿಂದ ಬಿಡಿ ಅಂತೇಳಿ ಅಲ್ಲಿಂದ ಕರೆಗಳು ಬಂತು, ಹಂಗೇ ಬಂತು. ಇನ್ನು ನಾವು ಮಠದವ್ರದ್ದು ನಾವು ವಿಚಾರ ಮಾಡಿದ್ವಿ ಹಿಂಗೆ ಅಂತೇಳಿ. ಇಲ್ಲ ಆಗಲ್ಲ, ಇದು ಆ್ಯಕ್ಚುಲಿ ನಾವು ಈಗ ಕೋರ್ಟಿಗೆ ಹೋಗಿದ್ದೇವೆ, ನೀವು ನಮ್ಮೊಟ್ಟಿಗೆ ಇದು ಮಾಡಿ, ಅದು ಆ ಜಾಗ ನಮ್ಮದು ಬಿಟ್ಟರೆ ಅವ್ರದ್ದು ಅಲ್ಲ, ನೀವು ಯಾಕೆ ಇದು ಮಾಡ್ತೀರಾ, ಬನ್ನಿ ನಮ್ಮೊಟ್ಟಿಗೆ ಸೇರಿ. ಹಂಗಾಗಿ ನಾವು ಇವರೊಟ್ಟಿಗೆ ಇದ್ವಿ. ಬಿಡೋಕ್ಕೂ ಆಮೇಲೆ ಭಾಳ ಟ್ರೈ ಮಾಡಿಸಿದ್ರು ಪುನಃ. ಆಮೇಲೆ ಇಲ್ಲಿ ಈ ಕೋರ್ಟಿಗೆ, ಡಿಸ್ಟ್ರಿಕ್ಟ್ ಕೋರ್ಟಿಗೆ ಬಂತು. ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಈ ಕೇಸು ವಜಾ ಆಯಿತು. ಅಲ್ಲಿಂದ ಅವರು ಅಪೀಲ್ಗೆ ಹೋದರು. ಅಪೀಲ್ಗೆ ಹೋದ್ಮೇಲೆ ಮಠದವರು ಅಲ್ಲಿ ಬೇಕಾದಂಥ ವ್ಯವಸ್ಥೆ ಮಾಡಿದರು, ಇಟ್ಕೊಂಡ್ರು. ಮೊನ್ನೆ ಇದ್ದಿದ್ದಂಗೆ ನಮಗೆ ಒಂದು ನಮಗೆ ನೋಟಿಸ್ ಬಂದಿಲ್ಲ, ಮಠದವರಿಗೆ ಬಂತು. ಏನಂತೇಳಿ KVT ಹಾಕಿದ್ದಾರೆ, ಆ ಜಾಗ ವಜಾ ಆಗಿದೆ ಅಂತ ಏನೋ ನೋಟಿಸ್ ಬಂತು ಅನ್ನೋ ಅವರು ಹೇಳಿದರು ಮಠದವರು. ಹಾಗೆ ಇದಿಷ್ಟು ಮಾತ್ರ ಗೊತ್ತು. ಬಿಟ್ಟರೆ ನಾವು ಅದೇ ಟೈಮಲ್ಲಿ ನಮ್ಗೆ ಹುಷಾರಿಲ್ಲ, ಹಾರ್ಟಿದು ಸ್ವಲ್ಪ ಪ್ರಾಬ್ಲಮ್ ಬಂತು. ನಾವು ಬ್ಯಾಂಗ್ಳೂರಿಗೆ ಹೋಗಿ ಅಡ್ಮಿಟ್ ಆಗಿದ್ವಿ. 4 ಶುಕ್ರವಾರ, ಶುಕ್ರವಾರ ದಿವಸ ಬೆಳಿಗ್ಗೆ ಹೋದ್ವಿ. ಇದು ಸೋಮವಾರ ಸಹ ಬೆಳಿಗ್ಗೆ ಮಠದವರ ಮಗ ಫೋನ್ ಮಾಡಿದರು, ಹಿಂಗೆ ಹಿಂಗೆ ನಿಮ್ಮ ಹೋಟ್ಲನ್ನು ಡೆಮಾಲಿಷ್ ಮಾಡ್ತಾಯಿದ್ದಾರೆ ಅಂತೇಳಿ. ನಾವು ಹುಷಾರು ಡಿಸ್ಚಾರ್ಜ್ ಆಗಿ ಸೀದಾ ಇಲ್ಲಿ ಬಂದ್ವಿ. ಬಂದು ನೋಡಬೇಕಾದ್ರೆ ಈ ಥರ ಆಗಿದೆ, ಡೆಮಾಲಿಷ್ ಮಾಡಿದೆ.
ಈಗ ನೀವು ಸುಮಾರು.
ನಮ್ಮ.
ಅಲ್ಲ, ಸುಮಾರು ಈಗ ನಾವು ಏನಂದರೆ ಬಾಡಿಗೆ ಅಂದರೆ ಇವರು ಹೇಳೋದು, ನೀವು ಅವ್ರಿಗೆ ಹೆಂಗೆ ಕೊಡ್ತೀರಿ ಬಾಡಿಗೆ, ನಮ್ಗೆ ಕೊಡಿ, ಅವರಿಗೆ ಯಾಕೆ ಕೊಡ್ತೀರಿ ನೀವು, ನಮ್ಮ ಜಾಗದು ನಮಗೆ ಸಂಬಂಧ ನಮ್ಗೆ ಕೊಡಿ. ನಾನು ಅವ್ರಿಗೆ ಹೇಳಿದೆ, ಅವ್ರಿಗೂ ಹೇಳಿದೆ, ಕೋರ್ಟಲ್ಲಿ ಏನು ಡಿಸೈಡ್ ಆಗುತ್ತೆ ನಿಮಗಾದರೆ ನಿಮಗೆ ಕೀ ಕೊಡ್ತೇವೆ, ಅವರಿಗೆ ಆದರೆ ಅವ್ರ ಕೈಲಿ ಕೀ ಕೊಡ್ತೇವೆ.
ಅವ್ರು ಕೊಡ್ತೀವಿ.
ಮತ್ತು ಈಗ ನೀವು ಅವ್ರಿಗೂ ನಮ್ಗೆ ಕೊಡಿ ಅಂದರೆ ಅವರು ಬಿಡ್ತಾ ಇಲ್ಲ ಅಂತ ಎಲ್ಲ ಹೇಳಿದೆ ಅವರಿಗೆ.
ಈಗ 2012ರಲ್ಲಿ ಕೋರ್ಟ್ ಆದೇಶ ಆಗಿತ್ತು.
ಹ್ಞೂ
ಆ ಟೈಮಲ್ಲಿ SP ಕಚೇರಿಯಲ್ಲಿ ಕೂತು ನೀವು ಡಿಸ್ಟಿಕ್ ಅಡ್ಮಿನಿಸ್ಟ್ರೇಟರ್ ಹತ್ರ ಎಲ್ಲ ನೀವು ಕಾಲಾವಕಾಶ ತೊಗೊಂಡ್ರಂತಲ್ಲ, ಮಾನವೀಯತೆ ದೃಷ್ಟಿಯಿಂದ 5 ವರ್ಷ ಕಾಲಾವಕಾಶ ಕೊಟ್ಟು,
ಹೌದು, ಅವ್ರು ಮಾಡಿ ಕೊಟ್ಟಿದ್ದಾರೆ. ಹೌದು, 5 ವರ್ಷ ಕೊಟ್ಟಿದ್ದಾರೆ.
ಎಷ್ಟು ವರ್ಷ ಕಾಲಾವಕಾಶ ಕೊಟ್ಟು?
ಹ್ಞೂ ನಾವು ಅದರ ನಂತರ ಅದೇ 17ರಲ್ಲಿ ಅದೇ ಹೊತ್ತಲ್ಲಿ ಈ ಮಠದವರು ಕೇಸ್ ಹಾಕಿದರು.
ಅದರ ನಂತರ ನೀವೇನು ಮಾಡಿದ್ರಿ?
ಅವರಿಗೆ ಅವರು ಡಿಸ್ಪ್ಯೂಟ್ ಸ್ಟಾರ್ಟ್ ಆಯಿತು.
ನೀವು ಕೇಸ್ ಹಾಕಿಲ್ಲ.
ಇಲ್ಲ, ನಾವು ಹಾಕಿಲ್ಲ. ನಾವು ಹಾಕಿದ್ರೆ ನಮ್ಗೆ ಹೆಂಗೆ ಗ್ರೌಂಡ್ ಇಲ್ಲ, ನಾವು ಹೆಂಗೆ ಹಾಕ್ತೇವೆ? ಅವ್ರು ಹಾಕಿದ್ರು. ಅದಕ್ಕೆ ಅವ್ರು ಹೇಳಿದ್ರು, ನೀವು ನಮ್ಮ ಒಟ್ಟಿಗೆ ಬನ್ನಿ, ನಾವು ನಮ್ಮ ಜಾಗದಲ್ಲಿ ನೀವು ಇನ್ನೊಬ್ಬರಿಗೆ ಯಾಕೆ ಇದು ಮಾಡ್ತೀರಾ, ನಾವು ಒಟ್ಟಿಗೆ ಇದು ನಾವೇ ಮಾಡ್ತೇವೆ, ನಮಗೆ ಇದು ಮಾಡಿ ಅಂದರು.
ನಿಮಗೆ ಏನಾಗಬೇಕು ನೆಕ್ಸ್ಟ್?
ಯಾರು ಈಗ ಏನಾಗಬೇಕಂದ್ರೆ, ನಮ್ಮ ಹೋಟ್ಲಲ್ಲಿ ಬಂದ್ ಮಾಡಿ ಹೋಗುವಾಗ ನಾವು ನನ್ನ ಎಲ್ಲ ಭಾನುವಾರ ದಿವಸಕ್ಕೆ ಮದುವೆ ಇದೆ ಮಗಳದು, ನಾವು ಎಲ್ಲ ಅದಕ್ಕೆ ಸ್ವಲ್ಪ ಒಡವೆ ಥರ ಅಂತ ಸ್ವಲ್ಪ ದುಡ್ಡನ್ನು ಇಟ್ಟಿದ್ದೇವೆ.
ನಿಮಗೆ ಏನಾಗಬೇಕು?
ಆಮೇಲೆ ಪೂಜೆ ಸಾಮಗ್ರಿ ಬೆಳ್ಳಿದ್ದು ಅದೆಲ್ಲ ಭಾಳ ಇತ್ತು. ಮತ್ತು ಎಲ್ಲ ನಾವು ಹೋಟ್ಲ್ ಅಂದಮೇಲೆ ನಾವು ದಿನಾವೂ ಸಾಮಾನು ತರೋಕ್ಕಾಗೋದಿಲ್ಲ. ನಾವು 10 ತಿಂಗಳು ಒಂದು ಸಲ ಎಲ್ಲ ಸಾಮಾನು ಸ್ಟಾಕ್ ಮಾಡ್ತೇವೆ. ಒಂದು 10 ಚೀಲ ಕುಚಲಕ್ಕಿ ಇಡ್ತೇವೆ, 10 ಚೀಲ ವೈಟ್ ರೈಸ್ ಇಡ್ತೇವೆ, ಒಂದು 2-2 ಚೀಲ ಮೆಣಸೊಂದು ಹಾಕ್ತೇವೆ, ಅಕ್ಕಿ ಕಾಯಿ ಚೀಲ, ಬಾಕಿದ್ದು ದಿನಸಿ ಸಾಮಾನು ಭಾಳ ಇತ್ತು ನಮ್ಮ ಹತ್ರ. ಒಂದು ನಾಲ್ಕು ದೊಡ್ಡ ಸಿಲಿಂಡ್ರ್ ಇತ್ತು, ಸ್ಟವ್ಗಳಿತ್ತು, ಮಿಕ್ಸಿಗಳಿತ್ತು, ಮೋಟ್ರುಗಳಿತ್ತು. ಇದು ಈಗ ನಮಗೆ ಕಣ್ಣಿಗೆ ಕಾಣುವಂಗೆ 4 ಟೇಬಲ್ ಮಾತ್ರ ಕಾಣುತ್ತೆ, ಅದು ಕೂಡ ಡೆಮಾಲಿಷ್ ಮಾಡಿ ಅದನ್ನು ಹೊಡೆದು ಹಾಕಿದ್ದಾರೆ.
ಪರಿಹಾರ ಬೇಕು.
ಅದಕ್ಕೆ ನಮಗೆ ಪರಿಹಾರ ಬೇಕು. ನಾವು ಏನು ಮಾಡಿದೆ, ನಮಗೆ 2 ಹೆಣ್ಮಕ್ಕಳು, ಬೇರೆ ಗಂಡು ಮಕ್ಕಳು ಯಾರಿಲ್ಲ. ನಾವೀಗ ಹೀಗೆ ಬಿದ್ದಿದೆ, ನಮ್ಮನ್ನೇ ಆಧರಿಸುವಂಥ ಪರಿಸ್ಥಿತಿ ಮಾಡಬೇಕೀಗ. ಹಂಗಾಗಿ ಜಿಲ್ಲಾ ಆಡಳಿತಕ್ಕೂ ಮಾನ್ಯ ಮುಖ್ಯ ವರಿಷ್ಠಾಧಿಕಾರಿಗಳು ಹೇಳಿದೆ, ಇಷ್ಟು ನಮಗೆ ಬೇಕಾದ ಸವಲತ್ತು ಮಾಡಿ ಕೊಡಿ ಅಂತ.